ಶಿಸ್ತಿನೊಂದಿಗೆ ಶಿಕ್ಷಣ, ಮೌಲ್ಯದೊಂದಿಗೆ ಜ್ಞಾನ, ಆತ್ಮವಿಶ್ವಾಸದೊಂದಿಗೆ ಭವಿಷ್ಯ ಎಂಬ ತತ್ವದೊಂದಿಗೆ ಮುಂದೆ ಸಾಗುತ್ತಿರುವ ಒಂದು ವಿಶಿಷ್ಟ ವಿದ್ಯಾಸಂಸ್ಥೆ ಅದೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ SM Nargaon International School, Athani ಹಾಗೂ ಹಾರುಗೇರಿ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ನಿಜವಾಗಲೂ ಯಾರು ನಿರ್ಗತಿಕರು ಇರ್ತಾರೆ, ಯಾರು ತಂದೆ ತಾಯಿ ಇರೋದಿಲ್ಲ, ಬಡವರು ಇರ್ತಾರೆ, ಯಾರು ಹೆಚ್ಚಿಗೆ ಪರ್ಸೆಂಟೇಜ್ ಮಾಡಿ ಅವರು ವಿದ್ಯಾಭ್ಯಾಸ ತಗೊಳಕ್ ಆಗಂಗಿಲ್ಲ, ಅಂತವ್ರು ನಾವು ಗುರುತಿಸಿಕೊಂಡು ಹೋದ ವರ್ಷದ ಸುಮಾರು 30 ಮಕ್ಕಳನ್ನು ನಾವು ಫ್ರೀಯಾಗಿ ನನ್ನ ಹಾರುಗೇರಿ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ. ಕಷ್ಟದ ದಿನಗಳನ್ನ ನೆನೆಸ್ಕೊಂಡ್ರೆ ಈ ಶಿಕ್ಷಣ ಸಂಸ್ಥೆಯನ್ನ ಮಾಡಬೇಕಪ್ಪ, ನನ್ನ ಮಾತು ಕೇಳೋದು, ಈ ಶಿಕ್ಷಣ ಸಂಸ್ಥೆ ಮಾಡು, ಒಂದು ಅವಕಾಶ ಕೊಟ್ಟಿದ್ದಾನೆ. ಒಂದು ನಮ್ಮ ತಂದೆ ಹೆಸರು ಇಡೋಣ ಅಂತೇಳಿ ನಮ್ಮ ಅಣ್ಣನ ಜೊತೆ ಮಾತಾಡಿದಾಗ ಒಂದು ಏನಾದ್ರು ಸ್ವಲ್ಪ ಮಟ್ಟಿಗೆ ನಮ್ಮ ತಂದೆ ಋಣವನ್ನ ಎಷ್ಟು ಮಾಡಿದ್ರು ಋಣ ಮುಟ್ಸಕ್ ಆಗೋದಿಲ್ಲ. ಆದ್ರೂ ನಾನು ಇರ್ಲಿ ಬೇಕಾದ್ರೆ ಬಿಡ್ಲಿ, ನನ್ನ ಮಗ ಇರ್ಲಿ ಬೇಕಾದ್ರೆ ಬಿಡ್ಲಿ, ಬೇರೆಯವರು ನಮ್ಮ ಅಣ್ಣ ಇರ್ಲಿ ಬೇಕಾದ್ರೆ ಬಿಡ್ಲಿ, ಈ ಭೂಮಿ ಇರುವವರೆಗೆ ಈ ಸಂಸ್ಥೆ ಇರುತ್ತಲ್ಲ, ಅದೊಂದು ಬಹಳ ನನಗೆ ಹೆಮ್ಮೆ ಅನಿಸ್ತೈತಿ ನಮ್ಮ ತಂದೆ ಹೆಸರು ಇಟ್ಟಿದ್ದಕ್ಕಾಗಿ.
ಅಲ್ಲವೇ ಸೋಲಿಲ್ದಲೇ ಗೆಲುವಲ್ಲ.
ಗುರು ನಮಗಿದ್ದಾರೆ, ಇಂಥ ಶಕ್ತಿ ನಮಗಿದ್ದಾರೆ. ಆ ಗುರುವಿನ ನೆನೆಸಿಕೊಂಡು ಮುಂದೆ ಹೋದೆ ಆದ್ರೆ ಇಂಥ ನೂರಾರು ಮಕ್ಕಳಿಗೆ, ಬಡ ಮಕ್ಕಳಿಗೆ, ಈಗಾಗಲೇ ಹೇಳಿದ 30 ಮಕ್ಕಳಿಗೆ ಫ್ರೀ ಎಜುಕೇಶನ್ ಇನ್ನೂ ಕೂಡ ದೇವರು ನಮಗೆ ಕೊಡ್ತಿದ್ದಾನೆ, ನಮ್ಮ ಉದ್ಯೋಗ ಕೊಡ್ತಾನೆ, ಕೊಟ್ಟೆ ನಮಗೆ ಇನ್ನೂ ನಮ್ಗೆ ಶಕ್ತಿ ಕೊಡ್ತಾನೆ. ಅಂತ ಶಕ್ತಿ ನಮಗೆ ಕೊಡಲಿ ದೇವರಿಗೆ ಬೇಡ್ಕೊತೀನಿ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ.
ಎಲ್ಲರಿಗೂ ಚೆನ್ನಾಗಿದ್ದೀರಾ? ಹಕ್ಕು ನಮ್ಮ ಪ್ರೇಮ ಲೋಕದ ರವಿ ಮಾಮ ನಮ್ಮೆಲ್ಲರ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ.
ಇವತ್ತು ಈ ಮಣ್ಣು ಮೆಟ್ಟಿದ್ದೀನಿ ಅಂದ್ರೆ, ಇಲ್ಲಿ ಬಂದಿದ್ದೀನಿ ಅಂದ್ರೆ ಅದು ಬಹುಶಃ ನಿಮ್ಮ ಪ್ರೀತಿ ನನ್ನ ಸೆಳೆದಿದೆ. ಅದಕ್ಕೆ ಚಿದಾನಂದ ಅವರು ಸಹ ಅವ್ರು ಕರ್ಕೊಂಡ್ ಬಂದಿದ್ದಾರೆ ನಿಮ್ಮನ್ನ. ಅವ್ರಿಗೆ ತುಂಬಾ thanks ಹೇಳ್ಬೇಕು ನೀವು, ವಿವೇಕ್ ಅವ್ರಿಗೆ ಹೇಳ್ಬೇಕು.
ಈಗ ಸ್ಕೂಲ್ಗೆ ಬರೋ 8 ಜನ, 8 ಮಕ್ಕಳಲ್ಲಿ ಒಂದು ಡಾಕ್ಟರ್ ರೆಡಿ ಮಾಡಿದ್ರೆ ನಿಮ್ ಸ್ಕೂಲ್ ರೆಡಿ ಆಗ್ಬೇಕು.
ಅಥಣಿ ಒಳಗ ಜನ ಮಾತಾಡ್ಬೇಕು. ಮುಂದೊಂದು ದಿನ ನಾರಗೊಂಡ ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ತಿರ್ತಕ್ಕಂಥ ನನ್ನ ಮಗ ಬಹಳ ಉತ್ತುಂಗಕ್ಕೆ ಹೋದ ಅಂತಕ್ಕಂಥ ಮಾತನ್ನ ಹೇಳುವಂತ ಕೆಲಸವನ್ನ ನೀವು ಮಾಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ.
ಮಕ್ಕಳ ಬಗ್ಗೆ ಯಾವತ್ತು ನೀವು ಕನಸು ಕಾಣ್ಲೇಬೇಡಿ, ಅವ್ರ ಕನಸು ಜೊತೆ ನೀವು ಜೊತೆಗಿರಿ, ಅಷ್ಟು ಸಾಕು. ಅದು ತುಂಬಾ ಮುಖ್ಯ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
4 ಲಕ್ಷ ರೂಪಾಯಿ ನಮ್ಮಲ್ಲಿ ಡೆಪಾಸಿಟ್ ಇಟ್ರೆ ಕಂಪ್ಲೀಟ್ ಫ್ರೀ ಎಜುಕೇಶನ್ ಕೊಡೋ ಒಂದು ಸ್ಕೀಮ್ ಮಾಡಿದ್ರು ಸರ್. ಆಮೇಲೆ ನಮ್ಮಲ್ಲಿ ಬಿಟ್ಟು ಹೋಗುವಾಗ ವಾಪಸ್ ನಿಮ್ಗೆ 4 ಲಕ್ಷ ನಿಮ್ಗೆ ವಾಪಸ್ ಕೊಡ್ತೀವಿ. ಅಂದ್ರೆ ಫ್ರೀ ಆಗಿ ನೀವು ಎಜುಕೇಶನ್ ಮಾಡುವಂತ ಒಂದು ಸ್ಕೀಮ್ ಮಾಡಿದ್ರೆ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಈಗಾಗಲೇ ಅಡ್ಮಿಷನ್ ಸ್ಟಾರ್ಟ್ ಆಗಿದಾವೆ, ಅಡ್ಮಿಷನ್ಸ್ ತಗೊಳ್ಳಿ. ನಾನು ಹೇಳಿದಲ್ಲ, ಈ ವೇದಿಕೆ ಮೇಲೆ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟು ನೀವು ಮಾಡಿದ್ರಲ್ಲ, ಈ ವಿಶ್ವಾಸವನ್ನ ನಾನು ಉಳಿಸುವಂತ ಕೆಲಸ ಮಾಡ್ತೀನಿ. ಒಂದು ವರ್ಷದಲ್ಲಿ ಒಂದು ಶಾಲೆಯನ್ನು ಕಟ್ಟಿ ಸುಮಾರು 410 ಮಕ್ಕಳನ್ನ ಅಡ್ಮಿಷನ್ಸ್ ತಗೊಂಡಿದ್ದೀನಿ ಸರ್. ನಿಜವಾಗ್ಲೂ ಅದು ಹೆಮ್ಮೆ ಅನಿಸ್ತದೆ.